Hi everyone, welcome back to Samruddhi Creations YouTube channel. So ಇವತ್ತು ನಾನು ಬಂದಿದ್ದೀನಿ ವಿಜಯನಗರದಲ್ಲಿರುವಂತಹ ಒಂದು ಹೊಸದಾಗಿ ಓಪನ್ ಆಗಿರುವಂತಹ ಒಂದು ಚಿಕನ್ ಬಿರಿಯಾನಿ ಸೆಂಟರ್ಗೆ. ಸೊ ಇಲ್ಲಿ buy one get one free ಇದೆ, ಅಂದರೆ ನೈಂಟಿ ನೈನ್ ರುಪೀಸ್ಗೆ buy one get one free ಇದೆ. ನನ್ನ ಫಸ್ಟ್ ಟೈಮ್ ಬಂದಿರೋದು ಇಲ್ಲಿ ನಾನು. ಅಂದರೆ ಓಪನ್ ಆಗಿ ಒನ್ ವೀಕ್ ಆಗಿದೆ ಅಷ್ಟೇ. ಲಾಸ್ಟ್ ವೀಕಲ್ಲಿ ನೋಡಿದ್ದೆ, ಬಟ್ ಅನ್ಎಕ್ಸ್ಪೆಕ್ಟೆಡ್ ಬರೋಕ್ಕಾಗಲಿಲ್ಲ. ಈ ವೀಕ್ ಬಂದಿದ್ದೀನಿ. ಸೊ ಟೇಸ್ಟ್ ಹೇಗಿದೆ ಅಂತಂದರೆ, ನಾನು ಟೇಸ್ಟ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಿದೆ. ನೋಡಿ, ಪೀಸ್ಗಳು ಕೂಡ ಬಿಗ್ ಬಿಗ್ ಸೈಜಲ್ಲಿದೆ. ಆಮೇಲೆ ಇಲ್ಲಿ ಲೆಮೆನು ಒಂದು ಚಿಕ್ಕ ಕಪ್ಪಲ್ಲಿ, ಶೇರ್ವಾ ಅಂತಾರಲ್ಲ ಅದಕ್ಕೆ, ಶೇರ್ವಾ, ಹಾಂ ಶೇರ್ವಾ ಕೊಟ್ಟಿದ್ದಾರೆ.
ಹಾಂ
ಆಮೇಲೆ ಒಂದು ಚಿಕ್ಕ ಪೀಸ್ ಲೆಮನ್ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಪಕ್ಕದಲ್ಲಿ ಕುತ್ಕೊಳಕ್ಕೆ ಸ್ವಲ್ಪ ಜಾಗ ಇದೆ, ತುಂಬಾ ಚೆನ್ನಾಗಿದೆ.
ಕೊಡ್ತಾರೆ.
ಓಕೆ, ನೋಡಿ ಪೀಸ್ ಎಷ್ಟು ದೊಡ್ಡ ದೊಡ್ಡ ಪೀಸ್ಗಳಿದೆ ಅಂತ. ಓಕೆ, ಎಸ್. ಈ ಒಂದು ಶಾಪಲ್ಲಿ ಪೀಸ್ಗಳು ಕೂಡ, ಅಂದರೆ ಚಿಕನ್ ಪೀಸ್ ಏನಿದೆಯೋ ಅದು ಕೂಡ ತುಂಬ ಬಿಗ್ ಸೈಜಲ್ಲಿದೆ. ಹಾಗೆ ಏನು ಅಂದರೆ ಒನ್ ಪ್ಲೇಟ್ ಬಿರಿಯಾನಿಗೆ ನಾಲ್ಕು ಚಿಕನ್ ಪೀಸ್ ಕೊಡ್ತಾರೆ, ಹಾಫ್ ಎಗ್ ಕೂಡ ಕೊಡ್ತಾರೆ. ಇದು ನನಗೆ ವರ್ತ್ ಅನಿಸ್ತು ಈ ಒಂದು ಪ್ರೈಸ್ಗೆ. ಸೊ ಸಖತ್ತಾಗಿದೆ. ಸೊ ಇವಾಗ ನಾವು ಕಬಾಬ್ ಆರ್ಡ್ರ್ ಮಾಡಿದ್ವಿ, ಬಿಸಿ ಬಿಸಿ ಕಬಾಬ್ ಬಂದಿದೆ. ಎಷ್ಟು ಪೀಸ್ ಇದೆ? ಒಂದರಲ್ಲಿ ನಾಲ್ಕು ನಾಲ್ಕು ಪೀಸ್ ಇದೆ. ಈ ಒಂದು ಕಪ್ಪಲ್ಲಿ ಏನು ಕಾಣಿಸ್ತಿದೆಯೋ ಇದು ಫಿಫ್ಟಿ ರುಪೀಸ್ಗೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಬಿಸಿ ಬಿಸಿಯಾಗಿದೆ. ಸೊ ಇದನ್ನು ಕೂಡ ಆರ್ಡರ್ ಮಾಡಿದ್ವಿ, ಪರವಾಗಿಲ್ಲ. ಇದು ನನಗೆ ಹೋಟೆಲ್ ತುಂಬ ಇಷ್ಟ ಆಯಿತು. ಏನಕ್ಕೆ ಅಂತಂದರೆ ಆರ್ಡರ್ ಮಾಡಿದ ತಕ್ಷಣ ತಂದು ಕೊಡ್ತಾರೆ. ಹಾಗೆ ಕೊಡುವಂತಹ ಒಂದು ಕ್ವಾಂಟಿಟಿ ಕೂಡ ನಂಗೆ ತುಂಬ ಇಷ್ಟ ಆಯಿತು. ಹಾಗೆ ತುಂಬ ಹೈಜೆನಿಕ್ ಕೂಡ ಮೇಂಟೈನ್ ಮಾಡಿದ್ದಾರೆ. ಒಂದಕ್ಕೊಂದು <laughs> ಬಿರಿಯಾನಿನ ಟೇಸ್ಟ್ ಮಾಡ್ತಿದ್ದಾನೆ, ಚೇರ್ ಕೊಟ್ಟರು ಕೂಡ ಕುತ್ಕೊಂಡಿಲ್ಲ ಇವನು. ಎಗ್ಗು ಅರ್ಧ ಎಗ್ಗಲ್ಲ. ಓಕೆ, ಪೀಸ್ ತೋರಿಸು ಹೇಗಿದೆ ಅಂತ, ಸೈಜ್.
Okay okay.
ಹಾಂ, ಇದು ಇದೇನಿದು ಸೈಡಿಗೆ ಒಂದಿದೆ ಅಲ್ಲ ಸಾಂಬಾರ್ ಹತ್ರ.
ಓ, ಇದು ಬೇರೆ ಸೈಡಲ್ಲಿ ಟೋಟಲ್ ನಾಲ್ಕಿದೆ.
ಎಷ್ಟು ಪೀಸ್ ಇದೆ? ವಾವ್, ನೋಡಿದ್ರಾ?
Okay, no problem.
Fifty rupees ಅಂದರೆ ಒಂದಕ್ಕೊಂದು ಫ್ರೀ ಇದೆ. ಹಂಡ್ರೆಡ್ ರುಪೀಸ್ಗೆ ಅಂದರೆ ನೈಂಟಿ ನೈನ್ ರುಪೀಸ್ಗೆ buy one get one free ಇದೆ. ಸಂಡೇ ಮಾತ್ರ ಇರೋದು. ಸೊ ರೈಸ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿ ಮಾಡಿದ್ದಾರೆ. ಆಮೇಲೆ ಏನು ಅಂತಂದರೆ ಇಲ್ಲಿ ಬಂದು ನೀವು ಟೇಸ್ಟ್ ಮಾಡಿದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಓನರ್ ಕೂಡ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಬಂದವರಿಗೆ. ಪೀಸ್ ಕೂಡ ತುಂಬ ಚೆನ್ನಾಗಿ ಬೆಂದ್ಕೊಂಡಿದೆ.
ನೋಡಿ, ಇದ್ರ ಜೊತೆಗೆ ಇದನ್ನು ಒಂಚೂರು ಹಾಕೊಂಡು.
ಓಕೆ, ಟೇಸ್ಟ್ ಹೇಳು, ಟೇಸ್ಟ್ ಹೇಳು ಹೇಗಿದೆ ಅಂತ.
ಗೌಡ್ರು ಹೋಟ್ಲು ಬಿರಿಯಾನಿ ಗೌಡ್ರ ಥರನೇ ಸೂಪರ್ ಆಗಿದೆ.
ಚೆನ್ನಾಗಿ ಮಾಡಿದಾರಾ? <laughs> ಓಕೆ, ಇವಾಗ ನಾನು ಟೇಸ್ಟ್ ಮಾಡ್ಬೇಕು ಅದಕ್ಕೆ.
ಖಂಡಿತ.
ಸೊ ತುಂಬ ಜನ ಬರ್ತಿದ್ದಾರೆ, ಟೇಸ್ಟ್ ಮಾಡ್ತಿದ್ದಾರೆ. ಈಗ ತಾನೇ ನಾನು ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಜನ ವೆಯ್ಟ್ ಮಾಡ್ತಾ ನಿಂತಿದ್ದಾರೆ ಬಿರಿಯಾನಿಗೋಸ್ಕರ. ಹಾಂ, ಕೇಳಿ.
ಪಾರ್ಸಲ್ ಕೂಡ ತಗೊಂಡು ಹೋಗ್ತಿದ್ದಾರೆ.
ಯೂಟ್ಯೂಬಿಗೆ ಹಾಕೋಕ್ಕೆ ಹೇಳಿದ್ರಲ್ಲ ಮೇಡಮ್ ಅವರು, ಫ್ರೆಂಡ್ಸಿಗೆಲ್ಲ ಹೇಳಿ ಅಂತ ಒಂದು ವೀಡಿಯೋನೇ ಹಾಕೊಟ್ಬಿಟ್ರೆ ಇನ್ನೂ
ಈ ಚಿಕನ್ ಸೆಂಟರ್ ಬಂದ್ಬಿಟ್ಟು ಇಂದಿರಾ ಕ್ಯಾಂಟೀನ್ ಏನಿದೆಯೋ ಅದು ಕಾರ್ನರ್ ಸೈಡಲ್ಲಿ ಈ ಕ್ಯಾಂಟೀನ್ ಇದೆ. ಓಕೆ, ಈ ಹೋಟೆಲ್ ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯಿತು?
ಮೇಡಮ್, ನೆಕ್ಸ್ಟ್ ಸಂಡೇ ಮಾಡಿದ್ದು, Last week.
ಲಾಸ್ಟ್ ವೀಕಾ? Okay, ಏನೇನು ಮಾ ಅಂದರೆ ಅಡುಗೆ ಮಾಡ್ತಿದ್ದೀರಾ ಇಲ್ಲಿ?
ಈಗ ಚಿಕನ್ ಬಿರಿಯಾನಿ ಮತ್ತು ಮಟನ್ ಬಿರಿಯಾನಿ, ಕಬಾಬು, ಕ ಮುದ್ದೆ ಮುದ್ದೆ ಊಟ, ಚಪಾತಿ ಊಟ, ಮತ್ತು ಕಾಲು ಸೂಪು, ಇಡ್ಲಿ.
ಹಾಂ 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 ಹಾಂ
ಬೆಳಿಗ್ಗೆ ಇಡ್ಲಿ ಎಲ್ಲ ಮಾಡ್ತಿದ್ವಿ.
ಎಷ್ಟು ಗಂಟೆ ಓಪನ್ ಆಗುತ್ತೆ ಸರ್ ಇದು?
ಬೆಳಿಗ್ಗೆ ಹನ್ನೊಂದುವರೆಗೆ ಓಪನ್ ಮಾಡ್ತಿದ್ವಿ, ಸಾಯಂಕಾಲ ನೈಟ್ ಹನ್ನೊಂದು ಗಂಟೆ ರಾತ್ರಿ.
ಓಕೆ, ನೈಟ್ ಹನ್ನೆರಡು ತನಕ ಇರುತ್ತಾ?
ಹಾಂ, Every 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 ಸೋಮವಾರ ಸೋಮವಾರ ರಜೆ ಇರುತ್ತೆ, ಫುಲ್ ರಜೆ ಇರುತ್ತೆ.
Okay, every day? Okay, ಅಂದರೆ ಸಂಡೇ ಸೋಮವಾರ ಫುಲ್ ಡೇ ರಜಾ? ಹಾಂ, ಅಂದರೆ ಸ್ಪೆಷಲ್ ಆಗಿ ಏನು ಅಂದರೆ ಸಂಡೇ ದಿನ ನೀವು buy one get one?
ಸಂಡೇ ದಿನ special buy one get one. Next ವಾರದಿಂದ
ಹಾಂ,
ಎರಡು ಎರಡಕ್ಕೆ ಒಂದು ಫ್ರೀ.
ಓ, ಎರಡಕ್ಕೊಂದು ಫ್ರೀ ಕೊಡ್ತೀರಾ?
ಎರಡಕ್ಕೆ ಫ್ರೀ
ಈಗ ಈ ವೀಕ್ ಅಂದರೆ ಇವತ್ತೇನು ಸಂಡೇ ಆಗಿದೆ, ಇವತ್ತು ಬೈ ಒನ್ ಗೆಟ್ ಒನ್ ಇರುತ್ತೆ.
ಸಂಡೇ, ಅದಕ್ಕೋಸ್ಕರ ಗೆಟ್ ಫ್ರೀ ಮಾಡಿದ್ವಿ.
ಇವತ್ತು ಹನ್ನೆರಡು ಗಂಟೆ ತನಕ ಓಪನ್ ಇರುತ್ತಾ?
ಇಲ್ಲ, ಹತ್ತುವರೆ ಅಥವಾ ಹನ್ನೊಂದು ಗಂಟೆ.
ಹತ್ತುವರೆ ಹನ್ನೊಂದು ಗಂಟೆ ತನಕ ಓಪನ್ ಇರುತ್ತೆ. ಸೊ ಜನರ ರೆಸ್ಪಾನ್ಸ್ ಹೇಗಿದೆ ಇವಾಗ?
ಚೆನ್ನಾಗಿದೆ, ಚೆನ್ನಾಗಿದೆ ಮೇಡಮ್, ಸೂಪರ್ ಬರ್ತದೆ.
ಬರ್ತಿದ್ದಾರಾ? ಓಕೆ, ಇದನ್ನ ಯಾರೆಲ್ಲ ನಡೆಸ್ತಾ ಇದ್ದೀರಾ ಈ ಹೋಟೆಲ್ನ?
ಇದು ಶಿವಣ್ಣ ಇದ್ದಾರೆ ಅವರು ಒಂದು ಹಾಂ,
ಇವರಾ? ಹಾಯ್. ಓಕೆ, ಈ ಬಿಫೋರ್ ಎಲ್ಲಾದ್ರೂ ನೀವು ಹೋಟೆಲ್ ಮಾಡಿದ್ರೆ ಇದು ಫಸ್ಟ್ ಟೈಮ್ ಮಾಡಿರೋದಾ?
ಇಲ್ಲ, ವೆಜ್ ಹೋಟೆಲ್ ಇದೆ.
ವೆಜ್
ನಮ್ಮ
ಹಾಂ
ಇದೆ,
ನಮ್ದು ವೆಜ್ ಹೋಟೆಲ್ ಇದೆ, ಎರಡು ಎರಡು ಹೋಟೆಲ್ ವೆಜ್ ಇದೆ.
ಹಾಂ
ಅದ್ರ ಜೊತೆಗೆ ಇನ್ನೊಂದು ನಾನ್ ವೆಜ್ ಮಾಡ್ಬೇಕು ಅನ್ನಿಸ್ತು, ಇವಾಗ ಮಾಡಿ.
ಓಕೆ, ಅಂದರೆ ಇದು ಫ ಅಂದರೆ ವೆಜ್ ಹೋಟೆಲ್ ಆಲ್ರೆಡಿ ಇತ್ತು, ಈಗ ನಾನ್ ವೆಜ್ ಓಪನ್ ಮಾಡಿದ್ದೀರಾ.
ಇದು ಇತ್ತು. ಹೌದು.
ಹೌದು,
ಓಕೆ, ಇದು ನಿಮ್ಮ ಮೈಂಡಲ್ಲಿ ಹೇಗೆ ಬಂತು ಅಂದರೆ ಬೈ ಒನ್ ಗೆಟ್ ಒನ್ ಕೊಡಬೇಕು ಸಂಡೇ ಅಂತೇಳಿ?
ಏ, ಆ, ಅಂದ್ರೆ ನೋಡೋಣ ಅಂತ ಹೋದ ವಾರ ಮಾಡಿದ್ವಿ.
ಓಕೆ,
ಚೆನ್ನಾಗಿ ರೆಸ್ಪಾನ್ಸ್ ಆಯಿತು.
ಇವಾಗ ಎಲ್ಲರೂ ಚೆನ್ನಾಗಿದೆ, ಎಲ್ಲ ಅದೇ ಥರ ಮಾಡಿ ಅಂತ ಅಂದ್ರು.
ಒಂದು ಮೂರು ಗಂಟೆಲೆಲ್ಲ ಖಾಲಿ ಆಯ್ತು ಮೇಡಮ್ ಪೂರಾ.
ಓ ಹೌದಾ?
ಹಾಂ, ಹೌದು
ಹೋದ ವಾರ ಬರೀ ಒಂದು ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಫಿಫ್ಟಿ ಕೆ ಜಿ ಖಾಲಿ ಆಗೋಯ್ತು.
ಹಾಂ, ಓ ಹೌದಾ?
ಹಾಂ,
ಓಕೆ, ಅಂದರೆ ಇದು ಗೌಡ್ರ ಮನೆ ಊಟ ಅಂತಿದ್ದಲ್ಲ ಹೋಟೆಲ್ ಹೆಸರು ಬಂದ್ಬಿಟ್ಟು?
ಹೌದು ಹೌದು ಹೌದು, ಗೌಡ್ರ ಮನೆ ಊಟ.
ಓಕೆ ಓಕೆ, ಅಂದರೆ ಇವಾಗ ಸದ್ಯಕ್ಕೆ ನೀವು ಮಾಡ್ತಾ ಇರೋಂತಹ ಫುಡ್ ಬಂದ್ಬಿಟ್ಟು ಈಗೇನು ನೀವು ಹೇಳಿದ್ರಲ್ಲ ಅದೆಲ್ಲ ಅವೈಲೇಬಲ್ ಇದೆಯಾ?
ಹಾಂ,
ಕೊಡ್ತಾ ಇದೆಯಾ?
ಹೌದು,
ಅವೈಲೇಬಲ್ ಇದೆ.
ಹೌದು
ಅವೈಲೇಬಲ್ ಇದೆ.
ಕಾಲ್ ಸೂಪ್ ಎಲ್ಲ ಅಲ್ಲೇ ಅವೈಲೇಬಲ್ ಇದೆ, ಅದಕ್ಕೇನಿಲ್ಲ.
ಅವೈಲೇಬಲ್ ಇದೆ. ಓಕೆ, ಹಾಂ
ಆಮೇಲೆ ಏನು ಅಂತಂದ್ರೆ ಗೌಡ್ರು ಅಲ್ವಾ, ಅವರೊಬ್ರು ಗೌಡ್ರಾಗಿ ನಾವು ಗೌಡ್ರದೊಂದು ಬಾಡೂಟ ಒಂದು ಓಪನ್ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಅದಕ್ಕೋಸ್ಕರ ಓಪನ್ ಮಾಡಿದ್ರು ಅಷ್ಟೇ.
ಹಾಂ ಹ್ಞೂ ಹ್ಞೂ
ಅವರು ಜೋಳದ ರೊಟ್ಟಿ ಊಟ ಇದೆ, ಮೆಜೆಸ್ಟಿಕಲ್ ಎರಡು ಹೋಟ್ಲ್ ಇದೆ.
ಓ ಹಾಂ ಹಾಂ
ಅದಕ್ಕೋಸ್ಕರವಾಗಿ ಅವರು ನಮ್ಗೆ ಏನೋ ಒಂದು ಗೌಡ್ರ ಮೇಲೆ ಆಸೆ ಇಟ್ಟು ಅವ್ರು ಒಂದು ಹೋಟ್ಲ್ ಓಪನ್ ಮಾಡ್ತಾ ಇದ್ರು ಅದಕ್ಕೋಸ್ಕರ ಅಷ್ಟೇ.
ಓಕೆ ಓಕೆ, ಜನರ ರೆಸ್ಪಾನ್ಸು ಚೆನ್ನಾಗಿದೆ, ನೀವು ಕೂಡ ಚೆನ್ನಾಗಿ ಟ್ರೀಟ್
ಚೆನ್ನಾಗಿದೆ ಮೇಡಮ್. ಹೌದು.
ಹಾಂ, ಹೌದು.
ಮಾಡ್ತಿದ್ದೀರಾ. ಸೊ ಮತ್ತೆ ನೀವು ಕೊಟ್ಟಂಥ ಒಂದು ಕಬಾಬ್ ಆಗಿರ್ಬೋದು, ಅಥವಾ ನಾನಿವಾಗ ಕಬಾಬ್ ಮತ್ತು ಬಿರಿಯಾನಿ ಟೇಸ್ಟ್ ಮಾಡಿದೆ, ಎರಡೂ ಕೂಡ ಟೇಸ್ಟು ತುಂಬ ಚೆನ್ನಾಗಿತ್ತು. ಸೊ ನಾನು ನಮ್ಮ ಚಾನಲ್ ಕಡೆಯಿಂದ ಹೇಳ್ತೀನಿ, ಗೌಡ್ರ ಮನೆ ಹೋಟೆಲ್ಗೆ ಬನ್ನಿ, ಎಲ್ಲ ಟೇಸ್ಟ್ ಮಾಡಿ, ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಜೊತೆಗೆ ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಎರಡೂ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. Thank you sir ನೀವೆಲ್ಲ ಮಾತಾಡಿದ್ದಕ್ಕೆ.
Thank you.
Okay, thank you.
Okay, thank you. ನೋಡಿದ್ರಲ್ಲ ಫ್ರೆಂಡ್ಸ್, ಗೌಡ್ರ ಮನೆ ಹೋಟೆಲ್ ಬಿರಿಯಾನಿ ಊಟ ಎಷ್ಟು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು. ನೀವೇನಾದರೂ ವಿಜಯನಗರ ಕಡೆಯವರಾದರೆ ಖಂಡಿತವಾಗ್ಲೂ ಬಂದು ಇಲ್ಲಿ ವಿಸಿಟ್ ಕೊಟ್ಟು ಊಟ ಮಾಡಿ, ಟೇಸ್ಟ್ ಮಾಡಿ, ಹಾಗೆ ಸಂಡೇ ಎಂಜಾಯ್ ಮಾಡಿ. ಇಷ್ಟೋ ತನಕ ವೀಡಿಯೋ ನೋಡೋದಕ್ಕಾಗಿ thank you so much and love you all.